So ನಮಸ್ಕಾರ ಎಲ್ಲ ದೊಡ್ಡ ದೊಡ್ಡ ಮಂದಿಗೆ. ನಮ್ಮ Maski ಟು Ladakh ರೈಡ್ನ ಹನ್ನೊಂದನೇ ದಿನ. ಸೊ ನಾವು ಸ್ಟೇ ಆಗಿದ್ವಿ ಬೋಟ್ ಹೌಸಾಗ. ಸೊ ಇದು ನೋಡ್ರಿ ಬೋಟ್ ಹೌಸ್. ಸೊ ನಿಮ್ಗೆ ಒಂದು ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಸಿಕ್ಬಿಡ್ತೈತಿ. ಕರ್ನಾಟಕದವ್ರು ಅಂತಂದು ಹೇಳ್ರಿ, ಅವ್ರು ಆಲ್ರೆಡಿ ಇದು ಮಾಡ್ತಾರೆ. ನಿಮ್ಗೆ ಏನಾರ ನಂಬರ್ ಬೇಕಿತ್ತ, ಕಾಂಟ್ಯಾಕ್ಟ್ ಬೇಕಿತ್ತಂದ್ರೆ ಒಂದು ಡಿ ಎಮ್ ಮಾಡಿರಿ, ನಂಬರ್ ಕಳಿಸ್ತೀನಿ. ಆಮೇಲೆ ನಮ್ಮದು ಲೊಕೇಶನ್ ವ್ಯೂ ಪಾಯಿಂಟ ಹಿಂಗೈತೆ ನೋಡ್ರಿ. ಇದು ನಮ್ಮದು ಬೋಟ್ ಪ್ಲಸ್ ಸುತ್ತಲೂ ಲೊಕೇಶನ್ ಹಿಂಗೈತೆ ನಮ್ಮ ಸುತ್ತ. ಓಕೆ, ಆಮೇಲೆ ಇಲ್ಲಿ ಬೋಟ್ ಐತಲ್ರಿ, ಈ ರೈಡು ಕರ್ಕೊಂಡು ಹೋಗ್ತಾರೆ ನಿಮಗೆ. ಒನ್ ಅವರ್ ಇರ್ತೈತೆ ಪ್ಯಾಕೇಜ್. ಸೊ ಇವತ್ತು ನಮ್ಮ ಜರ್ನಿ ಬಂದು ಕಾರ್ಗಿಲ್ ಕಡೆ ಹೊಂಟೀವಿ. ಇವಾಗ ನಮ್ಮ ರೈಡ್ ಸ್ಟಾರ್ಟ್ ಮಾಡೋ ಸಮಯ. ಇಲ್ಲದ ನೋಡ್ರಿ ಯಾಕೂಬ್ ಬೈ. ನೀವೇನಾದರೂ ಕರ್ನಾಟಕ ಹೆಸರು ಹೇಳ್ಕೊಂಬಂದ್ರೆ ನಿಮ್ಗೊಂದು ಸ್ವಲ್ಪ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತಾರೆ. Any one come to Karnataka, you will special discount to give.
Special discount, special discount for you people.
Yeah,
And special treatment also.
ಹಾಂ,
Thank you.
Treatment.
ಒಳ್ಳೆ ಜನ ಅದಾರ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬರ್ಬೋದು. ನಮ್ಮ ರೈಡ್ ಸ್ಟಾರ್ಟ್ ಮಾಡ್ತೀವಿ. ಟೈಮ್ ಆಗಿದ್ರೆ ಒಂಬತ್ತು ಗಂಟೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ ಕಾರ್ಗಿಲ್ಗೆ. ನಮ್ಮ ಯಾಕುಬಾಯಿಗೆ ಒಂದು ಬಾಯ್ ಹೇಳಿ ನಮ್ಮ ರೈಡ್ ಸ್ಟಾರ್ಟ್ ಮಾಡೋಣ. ಬಾಯ್ ಬಾಯ್. ಗಣಪತಿ ಬಪ್ಪ ಮೋರ್ಯ. ಸೊ ನಮ್ಮ ರೈಡ್ ಸ್ಟಾರ್ಟ್ ಆಯ್ತು ಇವಾಗ. ಇಲ್ಲೆಲ್ಲರೂ ಹೋಟೆಲ್ ಚೆನ್ನಾಗಿತ್ತು ಅಂದರೆ ಟಿಫನ್ ಮಾಡ್ಕೊಂಡೆ ಸ್ಟಾರ್ಟ್ ಮಾಡಿಬಿಡ್ತೀವಿ ನಮ್ಮ ರೈಡ್ನ. ನಂದು ವೈಸರ್ ಆ್ಯಂಟಿಫಾಗ್ ಅದ ಖರೆ, ಬಟ್ ನನ್ನ ಚಸ್ಮಾ ಆ್ಯಂಟಿಫಾಗ್ ಇಲ್ಲ. ಜಮ್ಮು ಕಾಶ್ಮೀರ ಇಲ್ಲೆಲ್ಲ ವೆಕೆ ಇದು ಸಮ್ಮರ್ ವೆಕೇಷನ್ ನಮ್ಮ ಕಡೆ ಎಲ್ಲ ಮಾರ್ಚ್ ಸ್ಟಾರ್ಟ್ ಆಗಿ ಜೂನ್ಗೆ ಸ್ಕೂಲ್ ಸ್ಟಾರ್ಟ್ ಆಗ್ತಾವೆ. ಬಟ್ ಇಲ್ಲೇನೈತಿ, ಜೂನ್ಗೆ ಸ್ಟಾರ್ಟ್ ಆಗಿ ಜುಲೈಗೆ ಓಪನ್ ಆಗ್ತಾವೆ. ಇಲ್ಲಿ ನೈಟ್ ನಿಮಗೆಲ್ಲ ಬಂದಾಗ ಏಜೆಂಟ್ಗಳು ಭಾಳ ಕಿರಿಕಿರಿ ಕೊಡ್ತಾರೆ. ನೀವು ಬೇಡ ಅಂದ್ರೂ ಬಿಡೋಂಗಿಲ್ಲ, ಬೆನ್ನು ಹತ್ತಾರೆ. ಸೊ ಅವ್ರ ಜೊತೆ ಕೇರ್ಫುಲ್ ಆಗಿರ್ರಿ.
बात तो सही है। <laughs> दौड़ना तो पड़ता है।
ನೀವು ಡೈರೆಕ್ಟ್ ಹೋಟೆಲ್ ಇಲ್ಲ ಹೌಸ್ ಬೋಟ್ ಹೋಗಿನೇ ಡೀಲ್ ಮಾಡ್ಕೊರಿ. ಸೊ ನಿಮಗೇನು ಕಮಿಷನ್ಸ್ ಅದು ಇದು ಏನೂ ಪ್ರಾಬ್ಲಮ್ ಇರೋಂಗಿಲ್ಲ. ಬೋಟ್ ಹೌಸ್ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಒಂದು ಸ್ವಲ್ಪ ಕಡಿಮೆ ಪ್ರೈಸ್ನಾಗೆ, ಆಮೇಲೆ ಲೊಕೇಶನು ಚೆನ್ನಾಗಿರ್ತೈತಿ. ಮುಂಜಾನೆ ಎದ್ದ ತಕ್ಷಣ ನೀವು ಒಂದು ಒಳ್ಳೆ ಪಾಸಿಟಿವ್ ವೈಬ್ ಫೀಲ್ ಮಾಡ್ತೀರಿ. ಓಕೆ, ಸೊ ಸೆಕ್ಯೂರಿಟಿ ಭಾಳ ಅದ ಈ ಲೈನಾಗೆ. ಬಟ್ ನೋಡ್ರಿ, ಮಳೆ ಚಲೋ ಆತ್ ಮಾರಾಯ ಮತ್ತೆ ಇವತ್ತು. ಯಪ್ಪ ಸ್ವಾಮಿ.
ಹಾಂ ಸರ್, raichur ಸರ್. ಹಾಂ, ನಿಮ್ಮದು ಸರ್?
ನಮ್ಮದು ಬಳ್ಳಾರಿ ಡಿಸ್ಟಿಕ್, ಬಳ್ಳಾರಿ ಬಳ್ಳಾರಿ
ಸಾರಿ, ಏ ನಮ್ಮ ಹತ್ರ ಅಲ್ವ ಸರ್, maski ಸರ್ ನಮ್ಮದು.
ಹರಪನಹಳ್ಳಿ ತಾಲೂಕು.
ಹೌದ್ರಿ? ಏ ಸೂಪರ್ ಸರ್, ಆರಾಮ್ ಸರ್.
ಆರಾಮ್ ರೀ?
ಭಾಳ ಖುಷಿ ಆಯ್ತು ಸರ್ ಕರ್ನಾಟಕದವ್ರು ಸಿಕ್ಕಿದ್ದು. ಹಾಂ ಸರ್, ಹಾಂ ಸರ್, ನಮ್ಮವರೇ ಸರ್ ಅವರು.
ಇಲ್ಲೊಂದು ಹೋಯ್ತು ಗಾಡಿ ಹೋಯ್ತು.
ಹಾಂ ಸರ್, ಹಾಂ ಸರ್, ಇಲ್ಲೇ ಇರ್ತೀರಾ ಸರ್ ನೀವು?
ಕರ್ನಾಟಕ ಅಂದ್ರೆ ಅವ್ರು ಪಾಸ್ ಆಗ್ಬಿಟ್ರು. ಹಾಂ, ಇಲ್ಲೇ ಇರ್ತೀವಿ ಸರ್, ಇಲ್ಲೇ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್?
ಇಲ್ಲಿಂದ ಆರು ವರ್ಷ ಆಯ್ತು ಸರ್, ಆರು ವರ್ಷ ಇಲ್ಲೇ ಇರತ್ತೆ.
ಹಾಂ ಹಾಂ, ಓಕೆ ಸರ್, ಓಕೆ, ಖುಷಿ ಆಯ್ತು ಸರ್.
ನೋಡ್ತಿರ್ತೀವಿ, ಸಿಗ್ತಿರ್ತಾರೆ ಕರ್ನಾಟಕದವ್ರು.
ಹಾಂ ಸರ್, thank you sir. ಹಾಂ ಸರ್, ಬರ್ತೀವಿ ಸರ್. ಕರ್ನಾಟಕದವ್ರು ಸಿಕ್ಕರು ಗುರು. ಹರಪನಹಳ್ಳಿ ತಾಲೂಕು, ಬಳ್ಳಾರಿ ಡಿಸ್ಟಿಕ್ ಅವ್ರದ್ದು. ಫುಲ್ ಖುಷಿ ಆಯ್ತು ಪಾಪ. ನಾವು ಹೊಂಟಿದ್ವಿ, ಕರ್ನಾಟಕ ಅಂತಂದು ಕೇಳಿದ್ರು, ಕೈ ಮಾಡಿದ್ರು, ನಿಲ್ಸಿದ್ವಿ. ಕರ್ನಾಟಕ ಅಂದರು, ಹ್ಞೂ ಅಂತಂದ್ವಿ. ನಾನು ಮೋಸ್ಟ್ಲಿ ಕೆ ಎ ನೋಡ್ಬಿಟ್ಟು ಕೇಳಾರ ಅಂದ್ಕೊಂಡೆ ನಾನು. ಬಟ್ ಏ ಗುರು, ಫುಲ್ ಖುಷಿ ಆಯಿತು ಪಾಪ. ನಿಲ್ಲಿಸಿ ಮಾತಾಡಿದ್ರು ಅವರು. ವಾವ್, ಆರು ವರ್ಷದಿಂದ ಕೆಲಸ ಮಾಡ್ತಾ ಇದಾರಂತವ್ರು ಇಲ್ಲಿ. ವಾವ್, ಆರ್ಮಿ ಪಕ್ಕ ರೀ ಎಂಥ ವಿ ಐ ಪಿ ಬರಲಿ, ಬೇಕಾದಂಥ ಪರ್ಸನ್ ಇರಲಿ ಅವ್ರ ಜೊತೆಗೆ, ಬಟ್ ನಾವು ಹೋಗಿ ಮಾತಾಡ್ಸೋದು ಆರ್ಮಿಯವ್ರನ್ನ. ನಮ್ಮ ಕಣ್ಣು ಫೋಕಸ್ ಸೀದಾ ಕಣ್ಣು ಹೋಗೋದ ಆರ್ಮಿಯವ್ರ ಮೇಲೆ. ಅದೊಂದು ಸ್ಪೆಷಲ್ ಅಟ್ರಾಕ್ಷನ್ ಇರ್ತದೆ ಅವರಲ್ಲಿ, ಒಂದು ಖುಷಿ ಇರ್ತೈತಿ, ಒಂದು ಹೆಮ್ಮೆ ಇರ್ತದ. ನಿಮ್ಗೊಂದು ಲೊಕೇಶನ್ ತೋರಿಸ್ತೀನಿ ನೋಡ್ರಿ, ಏನು ಗಿಚ್ಚದ ಅಂತೇಳಿ ನೋಡ್ರಿ. ಬಾಯ್, ಹೆಂಗದ್ರ ಲೊಕೇಶನ್? ಅಂಕಲ್ ಜಿ ಏಕ್ ಮಿನಿಟ್. ಒಬ್ಬ ಹೋ, ಏನು ಸೈಕದ ಲೊಕೇಶನ್. ನದಿ ಹೆಸರು ಬಂದರೆ ಓಯಲ್. ಓಕೆ, ಅಲ್ಲೇ ಐತೆ ನೋಡ್ರಿ ಲೊಕೇಶನ್, ಟಾಪ್ ವ್ಯೂ ಲೊಕೇಶನ್. ಹಿಂಗೆ ಹೋದ್ರೆ ಬ್ರಿಡ್ಜ್, ಬ್ರಿಡ್ಜ್ ಕೆಳಗಡೆನೆ ಇದೆಲ್ಲ ಪಾಸ್ ಆಗುತ್ತೆ. ಇಂಥ ರಿವರ್ ಕ್ರಾಸಿಂಗ್ ಎಲ್ಲ ಇರ್ತೈತಿ. ಇಷ್ಟು ದೊಡ್ಡದಿಲ್ಲ ಅಂದ್ರೂ ನಾರ್ಮಲ್ ಕ್ರಾಸಿಂಗ್ ಇರ್ತೈತಿ. ಮುಂದಿನ ವೀಡಿಯೋದಾಗ ಬರ್ತಾವ, ತೋರಿಸ್ತೀನಿ. ಅರುಣ್ ಅಲ್ಲಿ ಅದನ್ರಿ, ಫೋಟೋ ಗಿಟೋ ಎಲ್ಲ ತಕೊಂಡ ಸಿಂಹ. ಸೊ ಸೋನ್ಮಾರ್ಗಿನ ಇಲ್ಲಿಂದ ನಲ್ವತ್ತೇಳು ಕಿಲೋಮೀಟ್ರ್ ಐತ್ರಿ. ಓಕೆ, ಒಂದು ಫಸ್ಟ್ ಬ್ರಿಡ್ಜ್ ದಾಟಾಕೈತೀವಿ, ಲೆಫ್ಟ್ ಸೈಡ್ ಹೋಗ್ಬೇಕು. ನಮಗೇನು ಪ್ರಾಬ್ಲಮ್ ಇಲ್ಲ, ಕಾರ್ಗೆ ಬೈಕಿಗೆ ಏನಿಲ್ಲ, ಲಾರಿಗಷ್ಟೇ ಡೈವರ್ಷನ್ ಐತ್ರಿ. ಆರು ಮಾಡಿದ ಸೋನ್ಮಾರ್ಗ್ ಟನ್ನಲ್ಲೇ ಲೊಕೇಶನ್ ವಾವ್ ಅದ. Okay, let's go. ನಮ್ಮ ಕರ್ನಾಟಕದ ನಾಲ್ಕು ಇವು ಬಂದವು ತಾರ ಮಾತಾಡ್ಸಿ, ಅದ್ರಾಗೊಬ್ರ ನಮ್ಮ ಲಿಂಗ್ಸ್ರವ್ರು ಅದಾರ ಮೇಡಮ. ಭಾಳ ಖುಷಿ ಆಯ್ತು. ನೋಡೋಣ, ಸೋನ್ಮಾರ್ಗ್ ಅವ್ರದ್ದು ಸ್ಟಾಪ್ ಐತಿ, ಕೇಳೋಣ ನೋಡೋಣ ಎಲ್ಲಿ ಸಿಗ್ತಾರಂತೇಳಿ. ನಾನೊಂದು ಸ್ವಲ್ಪ ರೇನ್ ಜಾಕೆಟ್ ಅದೆಲ್ಲ ಬಿಚ್ಚಿದೆ, ಆಮೇಲೆ ಗೋಪುರ ಹಾಕಿದ್ದಿಲ್ಲ, ಗೋಪುರ ಹಾಕಕ್ಕಂತನೂ ಸ್ಟಾಪ್ ಮಾಡಿದ್ದೆ. ನಮ್ಮ ಹುಡುಗರ್ನು ಹೋದ್ರು ಮುಂದೆ, ಇವಾಗ ನಾ ಹೊಂಟೀನಿ ಹಿಂದೆ.
ಅಲ್ಲ ಬಾ, ಫಸ್ಟ್ ಅದು ಗೆಸ್ಟ್ ಹೋಟೆಲ್ ಹೋಗ್ಕೊಳಮ್ಮ.
ಯಾವ
ಇಲ್ಲೇ ಐತಿ ಇಲ್ಲಿ ಮುಂದೆ.
ಅಲ್ಲ, ಕರ್ನಾಟಕದ ತಾರ್ ಇದ್ವಲ್ಲ ಕರ್ನಾಟಕದ್ದು, ಅದ್ರ ಲಿಂಗ್ಸೂರವ್ರು ಅದಾರ ಒಬ್ರು, ಏ ಬ್ರದರ್ ಅದ್ರಾಗ.
ಲಿಂಗ್ಸೂರತ್ ಯಾವತ್ತಪ್ಪ? ಹ್ಮ್ ಯಾರು ಲಿಂಗ್ಸೂರತ್ ಯಾವತ್ತ?
ಯಾವತ್ತ ನನಗೇನು ಗೊತ್ತತ್ತ ಯಾವತ್ತಂತಂದ್ರೆ ನಾ ಏನು ಹೇಳಿ?
ಯಾರಪ್ಪ ಅಣ್ಣ, ಯಾರಣ್ಣ ಲಿಂಗ್ಸೂರ ನೀವು ಅಂದಿದ್ರೆ ಹೇಳ್ತಿದ್ದ.
ಆ
ಲಿಂಗ್ಸೂರಾಗ ಯಾರಂದ್ರೆ ಹೇಳ್ತಿದ್ದ.
ಸರ್ಚಿಂಗ್ ನಮ್ಮ ಜನ ಬಂದಾರ, ಹೆಂಗೆ ಇದು ಮಾಡೋಕ್ಕಾಗತ್ತೆ? ವಾ, ಸೋನ್ ನೈಸ್. ಇಲ್ಲಿ ರೈಟಿಗೆ ಅದಾವ ನೋಡ್ರಿ ನಮ್ಮ ಕರ್ನಾಟಕ ಗಾಡಿ ಕೆ ಜೀರೋ ಫೈವ್. ಹಾಂ ಆರಾಮಣ್ಣ, ಆರಾಮ.
ಸರ್ ನೋಡಿ, ಇವ್ರಂದೇ ಗಾಡಿ ಕಾಣ್ತಿತ್ತು ನಮಗೆ.
ಇನ್ನೂ ಎರಡು ಗಾಡಿ ಇದೆ ಅಣ್ಣ, ಇನ್ನೂ ಎರಡು ಗಾಡಿ ಇದೆ. ಹಾಂ,
raichur ಅವರು ಇವ್ರ ಊರ್ ಪಕ್ಕ.
ಇನ್ನೂ ಎರಡಿದೆ. ತರ್ಟಿ ಸಿಕ್ಸು. ಹಾಂ, raichur.
ನಾವು ಅತ್ತೆ ಬೆಂಗಳೂರಿಂದ.
ಹಾಂ, ಹೌದಾ ಸರ್? ಯಾವ ಊರು
maski maski
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನಿಮ್ಮದು? ನಿಮ್ಮದು?
ನಾವು ಆಕ್ಚುಲಿ ಬೆಂಗಳೂರು ಸರ್, ಇವ್ರು ಹುಡುಗಿ ಮಾತ್ರ raichur.
ಓಕೆ,
ಏನು ಸರ್ ಅಲ್ಲಿಂದ ಬಂದಿರಿ? ಎಲ್ಲಿಂದ ಸರ್ ಗಾಡಿ ತಗೊಂಡಿದ್ದು?
ಇದು ಬೆಂಗಳೂರವ್ರದ್ದೇ, ಬಟ್ ಇನ್ನೊಬ್ಬರು ತೊಗೊಂಡಿದ್ರು, ಅವ್ರದ್ದು ನಾನು ತೊಗೊಂಡೆ.
ನೋಡಿ ಲೆಕ್ಕ ಇದಂತ ಸ್ವೆಟ್ ಪೀಕ್ ಸ್ವೆಟ್ ಆಗ್ತಾ ಇದೆ ಸರ್ ಒಳಗೆ.
ಒನ್ ಟೈಮ್ ಡ್ರೈವು
ಅಷ್ಟೊಂದೇನಿಲ್ಲ, ಗಾಳಿ ಹೋಗುತ್ತೆ, ಏನು ತೊಂದರೆ ಇಲ್ಲ.
ಕೂಲೆಂಟ್ ಇದೆಯಾ ನಿಮ್ದಲ್ಲಿ?
ಇಲ್ಲ, ಏರ್ ಇದೆ, ಏರ್ ಕೂಲೆಂಟ್ ಇಲ್ಲ, ಲಿಕ್ವಿಡ್ ಇಲ್ಲ.
ಕೂಲೆಂಟ್
ಆದರೂ ಪರವಾಗಿಲ್ಲ, one fifty one eighty non stop ಓಡಿದ್ರು ಏನು ತೊಂದರೆ ಇಲ್ಲ. ಅಂದರೆ ಒನ್ ಏಯ್ಟಿ ಹಿಂಗೆ ಆಯಿತು ಅಂದರೆ ಒನ್ ಅವರ್ ರೆಸ್ಟ್ ಮಾಡಬೇಕು, ಗಾಡಿನೂ ಸೇಫ್ಟಿ ನೋಡ್ಕೋಬೇಕು ಜೊತೆಗೆ. ನಿಮ್ಮದು ಲಿಂಗ್ಸೂರ ಮೇಡಮ್?
ಮ ಇದು maski ಒಳಗೆ ತುಪ್ಪದೂರ್ ಅಂತ ಗ್ರಾಮ.
ಯಾವ ಊರು? ತುಪ್ದೂರು.
ಆ ನಿಮ್ದು ಯಾವ ಗ್ರಾಮ?
ಗೊತ್ತು ಗೊತ್ತು ಗೊತ್ತು, ಮಸ್ಕಿನೇ, maski ಗ್ರಾಮ ನಮ್ಮದು.
ಪ್ರಾಪರಾ? ಓಕೆ ಓಕೆ, ನಮ್ದು ಒಳಗೆ ಹೋಗ್ಬೇಕು.
ಹಾಂ, ಓಕೆ ಓಕೆ, ಗೊತ್ತು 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 ರೀ. ಹಾಂ,
ಇದೇನು ಸರ್ ಇದು ಪೈಪು?
ವಾಟ್ರ್ ಪೈಪು. ಗಾಡಿ ನಿಲ್ಲಿಸಿ ಎಲ್ಲ ಕುಡಿಯೋಕ್ಕಾಗಲ್ಲ ಸಮ್ಟೈಮ್ಸ್, ಆಮೇಲೆ ಬಾಟ್ಲನ್ನು ಕ್ಯಾರಿ ಮಾಡೋಕ್ಕಾಗಲ್ಲ, ಕಷ್ಟ.
ನಾನು ಸುಮ್ಮನೆ ಫೋಟೋ ಆದ್ರೆ ಕೊಡ್ಬೋದು.
ರೈಡಿಂಗ್ ಕಿಟ್ ಎಲ್ಲ ಇದೆ ಅಲ್ಲ, ಅದೆಲ್ಲ ಫುಲ್ ಸೆಟ್.
ಹಾಂ ಹಾಂ ಹಾಂ, ಎಲ್ಲನೂ ಇರೋದು.
ನಾಲ್ಕು ಹೋಗ್ತೀನಿ ರಾಹುಲ್ ನನ್ನ
ಲೇ ಮಾಮ, నాకు ಆಲ್ರೆಡಿ ಕೂಸಲ್ಲ ಡ್ಯಾಮೇಜ್
ಸರ್ ಹಾಕೊಳ್ಳಿ, ರಿಲ್ಯಾಕ್ಸ್ ಮಾಡಿ ಸ್ವಲ್ಪ ಹೊತ್ತು.
ಇಲ್ಲ, ಹುಡುಗರು ಇದ್ದಾರೆ ಅಲ್ಲಿ ಸೈಡಲ್ಲಿ ಹಾಕೊಂಡು ಸೈಡ್ ವ್ಯೂ ಆಗ್ತಾಯಿದೆ.
ಎಷ್ಟು ಬ್ಯಾಚ್ ಬರ್ತಾ ಇದೆ ಸರ್?
ಹಾಂ, ಇಬ್ಬರೇ ಇರೋದಿನ್ನು.
ಎಷ್ಟು ಬ್ಯಾಚ್ ಬರ್ತಾ ಇದೆ? ನಾವೊಂದು ಟ್ವೆಲ್ ವೆಹಿಕಲ್ಸ್ ಇದೆ.
ಅಮ್ಮ ರಾಮ
ಟ್ವೆಲ್ವ್ ವೆಹಿಕಲ್ಸಾ? ಪ್ಯಾಕೇಜಲ್ಲಿ ಬಂದಿರೋದಾ ಅಥವಾ ಪ್ಯಾಕೇಜಲ್ಲಿ ಬಂದಿರೋದಾ?
ಹಾಂ, ಇಲ್ಲ, ನಮ್ಮದು ಟೀಮ್ ಇವರು ಪುನೀತ್ ಗೌಡ ಅಂತ ಒಂದು ಸಿಕ್ಸ್ಟಿ ಕೆ ಫಾಲೋವರ್ಸ್ ಇದೆ ಅವರು, ಅವ್ರ ಕಡೆಯಿಂದ ಬಂದಿದೆ.
ಓಕೆ, ಹಾಂ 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 ಓಕೆ.
ಪುನೀತ್ ಗೌಡ ಅಂತ ಚೆಕ್ ಮಾಡಿ, ಆಫ್ ರೋಡ್ ಇವೆಂಟ್ ಅವರು.
ಹಾಂ ಬ್ರೋ, ಎಲ್ಲಿಂದ ಬಂದಿರೋ ಅಂದರೆ ಜಮ್ಮುವಿಂದ ಬಂದ್ರಾ ನೀವು? ಹೆವಿ ಡೇಂಜರ್ ಇದೆ ರೋಟು, ನೈಟಲ್ಲೆಲ್ಲ ಗಾಡಿ ಓಡ್ಸೋಕ್ಕೆ ಆಗಲ್ಲ.
ಇದಾಯ್ತಂತಲ್ಲ ಲ್ಯಾಂಡ್ ಸ್ಲೈಡ್
ಆಗಿಲ್ಲ, ನಿನ್ನೆ ನಿನ್ನೆ ಬಂದಿದ್ದು ನಾವು.
ನೈಟ್ ಆಯ್ತಂತೆ ಮಧ್ಯರಾತ್ರಿ.
ಹೌದಾ? ನಾವು ನಿನ್ನೆ ಎಷ್ಟು ಗಂಟೆ ಬಂದ್ವಿ? ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ರೀಚ್ ಆಗಿದ್ವಿ ಶ್ರೀನಗರ.
ಎಲ್ಲಿಗೆ?
ಹಾಂ ಹಾಂ ಶ್ರೀನಗರ ಎಂಟು ಗಂಟೆ ಎಲ್ಲ ರೀ ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ರೀಚ್ ಆಗಿದ್ವಿ.
ಎಲ್ಲಿಗೆ? ಶ್ರೀನಗರ.
ಹೇಳಿ, ಜಮ್ಮು ನಾವು ಒಂದು ಮೂರು ಗಂಟೆಗೆ ಬಿಟ್ಟಿದ್ವಿ.
ಬೆಳಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್?
ಅಲ್ಲಿ ಒಂದು ಸ್ವಲ್ಪ ಗಾಡಿದು ಆಯಿಲ್ ಸರ್ವಿಸ್ ಎಲ್ಲ ಇತ್ತು, ಅದು ಮಾಡಿಸ್ಕೊಂಡು ಬಿಟ್ಟಿದ್ದು ಮಧ್ಯಾಹ್ನ.
ನಮಗೆ.
ಎಷ್ಟು ಎಷ್ಟು ದಿವಸ ಟ್ರಿಪ್ಪು?
ಕರ್ನಾಟಕ ಸರ್ ಇದು.
ಅಲ್ಲ, ಎಷ್ಟು ದಿವಸದ ಟ್ರಿಪ್ಪು?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಲೆಕ್ಕ ಇಲ್ಲ ಸರ್, ಯಾವಾಗ ಹೋಗ್ತೀವೋ ನೆನಪಾದಾಗ ಊರಿಗೆ ಹೋಗೋದು.
ಹಾಂ, ಅಲ್ಲಪ್ಪ, ಯಾವಾಗ ಶುರು ಮಾಡಿದ್ರಿ?
ಶುರು ಮಾಡಿದ್ದು ಹದಿನೈದಕ್ಕೆ.
ಓಕೆ, ಫಿಫ್ಟೀನ್ ಮಾಡಿದ್ರಿ.
ಹಾಂ,
ಎಲ್ಲೆಲ್ಲಿ ಕವರ್ ಮಾಡಿದ್ರಿ?
ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಡೆಲ್ಲಿ, ಆಮೇಲೆ ಇದು ಹರಿಯಾಣ, ಇವೆಲ್ಲ ನೋಡ್ಕೊಂಡು ಬಂದ್ವಿ.
ಹಾಂ,
ಹಂಗೆ ಚಂಡಿ ಚಂಡೀಗಢ ಹೋಗಿಲ್ಲ, ಈ ಕಡೆನೇ ಬಂದ್ವಿ ನಾವು.
ಚಂಡೀಗಢ. ಹಾಂ, ಓಕೆ.
ಹಾಂ, ಜಲಂಧರಿಂದ ಹಿಂಗೆ ಒಳಗಡೆ ಬಂದ್ವಿ. ನಮ್ಮದು ಪ್ಲಾನ್ ಅಂದರೆ ಇವತ್ತು ನೈಟ್ ಸ್ಟೇ ಆದ್ವಾ, ಅವಾಗ ಪ್ಲಾನ್ ಮಾಡೋದು ನಾಳೆ ಎಲ್ಲಿ ಹೋಗೋದು ಅಂತೇಳಿ.
ಹಾಂ,
ಹ್ಞೂ, ಬಿಫೋರ್ ಪ್ಲಾನ್ ಮಾಡಿ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಏನಿಲ್ಲ.
ಏನೇ happy journey, safe journey.
Thank you sir, thank you sir. So total ಒಂದು ಹನ್ನೆರಡು ಗಾಡಿ ಬಂದಿದ್ದಾವೆ ರೀ ಕರ್ನಾಟಕ ಗಾಡಿ. ಸೊ ಅವರೆಲ್ಲ ಮಾತಾಡ್ಸಿದ್ವಿ, ಖುಷಿ ಆಯ್ತು ಕರ್ನಾಟಕದವ್ರು ಮಾತಾಡಿಸಿ. ವಾಪಸ್ ಏರ್ಸೋ ಮುಂದೆ ಐತೆ ತಡಿ ವಾಲ್ಗ. ಆ ಜಾವ್. ಹಾಂ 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 ಹಾಂ. So finally we are reached Sonamarg. ನೋಡ್ರಿ ಹೆಂಗದ ಲೊಕೇಶನ್, ಚಿಂದಿ ಅದ. ಮಹಾರಾಷ್ಟ್ರ. ಅಚ್ಚ,
हम Ladakh जा रहे हैं। हम Ladakh एक्चुअली ही हाइक कर रहे हैं पूरा नागपुर से यहाँ तक, पूरा फ्री में हिच कर ते हुए आए।
हाँ अच्छा,
अभी Ladakh Leh तक आएंगे।
हाँ हाँ हाँ, फ्री में कैसा?
हाँ, लिफ्ट लेते हुए पिछले पंद्रह दिन सोलह दिन से Travel कर रहे हैं इनफैक्ट।
अच्छा, ओ अच्छा, बहुत बढ़िया है भाई वो।
बढ़िया एक्सपीरियंस। हाँ
अभी रुकना है क्या आज?
नहीं ना, बस यहाँ पर अब कुछ कुछ रिकॉर्ड करा था बस, फिर अब निकल रहा हूँ।
अच्छा
हाँ।
ಅಕ್ಕ, ಸರಿ ಅಕ್ಕ.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me call me ma'am, madam.
ಅಕ್ಕ ಅನ್ಬಾರ್ದು. Call me ma'am.
ಸೊ ಇಷ್ಟೊತ್ತನ ಬಂದಿದ್ದೇನು ಅನ್ಸಿಲ್ರಿ ನನಗೆ ಗಾಡಿ ಓಡ್ಸಕ್ಕೆ. ಇನ್ನು ಮ್ಯಾಗ ಗಾಡಿ ಓಡ್ಸಕ್ಕೆ ಟಾಕಿ ಸಡ್ಲಾಗ್ಯಾವ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ಭಾಳ ಕೆಟ್ಟ ಡೇಂಜರ್ ಅದ ದಾರಿ ಇಲ್ಲಿ ನೋಡ್ರಿ ಈಗ. ಏ ಬೈ, ನಾನು ಲೆಫ್ಟಿಗೆ ನೋಡೋಕೆ ಹೋಗಲ್ಲ, ಗಾಡಿ ರೈಟಿಗೆ ಹಾಕೊಂಡು ಹೋಗ್ತೀನಿ ನಾನು. ಏ ಅಣ್ಣ, ನಾನು ಸ್ವಲ್ಪ ಧೈರ್ಯ ಮಾಡೋರಿದ್ರೆ ಬರ್ರಿ, ಅಂಜೋರಿದ್ರೆ ಬರಕ್ಕೆ ಹೋಗ್ಬೇಡ್ರಿ. ಈಗ ಇದೊಂದು ಆಫ್ ರೋಡ್ ಒಂದು ಮ್ಯಾಗಿ ಕಡೆ ಪ್ರಪಾತ ಯಪ್ಪ ಒಲ್ಯೋ. ಬಟ್ ಜೀವನದಾಗ ಒಮ್ಮೆ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಇದನ್ನು. ನಾ ಲೆಫ್ಟಿಗೆ ನೋಡೋದಲ್ಲ, ಆ ಕುದುರೆಗೆ ಹಾಕೊಂಡು ಹಂಗೆ ಹಾಕೊಂಡ್ಬಿಡ್ತೀನಿ ನಾನು. ಅಂದ್ರೆ ಮುಂದೆ ಬರ್ತೈತೆ ಮರ, ನಾನು ರೈಟಿಗೆ ಹೋಗೋದು. ಅಪೋಸಿಟ್ ಗಾಡಿ ಬಂದ್ರೆ ಹೋಗ್ಲಿ ಅಂತಂದು ಸುಮ್ಮನೆ ಹೋದ್ಮೇಲೆ ರೈಟಿಗೆ ಹೋಗ್ತೀನಿ ನಾನು. ಫುಲ್ ಅಡ್ವೆಂಚರ್ ಅದ ಜರ್ನಿ, ಭಾಳ ಕೇರ್ಫುಲ್ ಆಗಿರ್ಬೇಕು. ಇಲ್ಲಿ ನೋಡಿ ನಡು ಗುಡ್ಡನ ಕೊರೆದು ಬಿಟ್ಟಾರ. ಆಗ ಅಲ್ಲಿ ನೋಡ್ರಿ, ಇಲ್ಲಿ ಮ್ಯಾಗ ಹತ್ಕೊಂತ ಹೋಗ್ಬೇಕು. ಹೊಗ್ಗು ಇವ್ರು ಅವನು ಧೂಳ ಎಬ್ಬಸ್ಬಿಟ್ರು. ಅದು ಆಗ್ತಿರ್ತೈತಿ. So no issues. Okay, ದೊಡ್ಡ ಲಾರಿ ಯಾವುದೋ ಅಡ್ಡ ಬಂದು ಅಡ್ಡಾಕೈತಿ.
ಇವ್ ಇವರೆಲ್ಲ ಪ್ಯಾಕೇಜ್ನಾಗ ಬಂದಿರ್ತಾರೆ ರೀ. ಗಾಡಿ ಸತಿಗೆ ಇಲ್ಲಿವರ್ದೇ ಇರ್ತೈತೆ, ಪ್ಯಾಕೇಜ್ನಾಗ ಇನ್ಕ್ಲೂಡ್ ಇರ್ತೈತಿ. ಸೊ ಒಬ್ಬರು ಮುಂದೆ ಗೈಡೆನ್ಸ್ ಇರ್ತಾರೆ, ಗೈಡ್ ಇರ್ತಾರೆ ಮುಂದೆ, ಹಿಂದೆ ಏನೈತೆ ಒಬ್ಬರು ಇರ್ತಾರೆ. ಇಲ್ಲ ಫಸ್ಟ್ ಒಬ್ಬರು ಲಾಸ್ಟ್ ಒಬ್ಬರು ಫಿಕ್ಸ್ ಇದ್ದೇ ಇರ್ತಾರೆ ಇವ್ರ ಜೊತೆಗೆ. ಸೊ ಅವ್ರು ಗೈಡ್ ಮಾಡಿದಾರೆ, ಅವ್ರ ಜೊತೆಗೆ ಹೋಗ್ತಾರೆ. ಕ್ಷಣ ಮತ್ತೆ ಟ್ರಾಫಿಕ್ ಟ್ರಾಫಿಕ್ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ್ರಿ, ಬೈಕೆಲ್ಲ ನುಗ್ಗಿಬಿಡ್ತಾವ. <laughs> बैठो बैठो चलेगा नहीं, बैठो बैठो बैठो. ಬೈಕ ಇದ್ರ ಸಲುವಾಗಿ ತರ್ಬೇಕ್ರಿ, ಎದ್ರ ಸಲುವಾಗಿ ಇಷ್ಟು ಟ್ರಾಫಿಕ್ ಆಗ್ಯದ, ನಮ್ಮ ಗಾಡಿ ಮುಂದೆ ಹೊಂಟೈತಿ. ಓ ಅಲ್ಲಿ ಕೆಲಸ ಮಾಡತ್ತಾರ್ರಿ, ಸೊ ಹಂಗಾಗಿ ಕಲ್ಗಿಲ್ ಬೀಳ್ತಾವ ಅಂತೇಳಿ ಎಲ್ಲ ಗಾಡಿ ನಿಲ್ಸತ್ತಾರ. ಹನ್ನೊಂದು ಸಾವಿರದ ಆರುನೂರ ನಲ್ವತ್ತೊಂಬತ್ತು ಹೈಟ್. ಜೋಜಿಲಾ ಪಾಸ್ ಒಳಗದೀವಿ. ಸೊ ಇದು most dangerous route road in the world, ವರ್ಲ್ಡ್ನಾಗೆ second dangerous road ಅದ ಇವಾಗ ಬಂದಿದ್ದು ನಾವು. ಅದು ಇದು ಎಷ್ಟು ಹೈಟ್ ಅದ ಅಂದರೆ ಸಮುದ್ರ ಮಟ್ಟದಿಂದ ಏ second coldest place in the world. ಎಷ್ಟಿರ್ತದೆ ಗೊತ್ತಿರಲಿ, ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಮೈನಸ್ ಸಿಕ್ಸ್ಟಿ ಇರ್ತದ. ಅಲ್ಲಿ ಜನ ಕೂಡ ಸ್ಟೇ ಮಾಡ್ತಾರೆ, ಅಲ್ಲಿ ಇರ್ತಾರೆ ಜನ. ಸೊ ಇದು ಏನೈತಲ್ಲ, ಸಮುದ್ರ ಮಟ್ಟದಿಂದ ಹನ್ನೊಂದು ಸಾವಿರದ ಆರುನೂರ ನಲವತ್ತೊಂಬತ್ತು ಕಿಲೋಮೀಟರ್ ಹೈಟ್ ಐತಿ. ಇಲ್ಲೊಂದು ಇದನ್ನ ಇಟ್ಕೊ. ನಾವು ಹೈಟ್ ಒಳಗೆ ಅದೀವಲ್ರಿ, ಹನ್ನೊಂದು ಸಾವಿರದ ಏಳ್ನೂರು ಚಿಲ್ಲರ. ಈ ಹೈಟ್ನಾಗ ವಿಮಾನ ಅಡ್ಡಾಡ್ತಾವ. ಆ ವಿಮಾನ ಅಡ್ಡಾಡುವಷ್ಟು ಹೈಟ್ ಜಾಗದಾಗ ನಾವು ನಮ್ಮ ಹೀರೋನ ತಗೊಂಡು ಹೊಂಟೀವಿ. ಏನ್ ಹೇಳ್ರಿ, ನಮ್ಮ ಹೀರೋನ ಅದು ಭಾಳ ಖುಷಿ ಆಗಾಕದ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಾವು ಕನಸು ಮನಸ್ಸಾಗ ಅನ್ಕೊಂಡಿರ್ಲಿಲ್ಲ ನಾವು ಇಲ್ಲಿಗೆ ಬಂದು ಇಷ್ಟು ಹೈಟ್ ಒಳಗೆ ಗಾಡಿ ಓಡಿಸ್ತೀವಂತ. ಸೊ ಫೈನಲಿ ನಾವು ಜರ್ನಿ ಸ್ಟಾರ್ಟ್ ಮಾಡಿಬಿಟ್ಟಿರಿ ಇದಕ್ಕೆ. ಸೊ ನಮ್ಮ ಖುಷಿಗೆ ಇದನ್ನೇ ಇಲ್ಲ, ಮಿತಿನೇ ಇಲ್ಲ, ಅಷ್ಟೊಂದು ಖುಷಿ ಆಗತೈತಿ. ವಿಮಾನ ಅಡ್ಡಾಡುವಷ್ಟು ಹೈಟ್ ಪ್ಲೇಸ್ ಒಳಗೆ ನಾವು ಅಡ್ಡಾಡತ್ತೀವಿ, ನಾವು ಅಡ್ಕದೇವನ್. The bike team ಬರ್ತದ ನೋಡ್ರಿ, ಸಾಲಕ್ಕೆ ಒನ್ ಬೈ ಒನ್ ನೋಡ್ರಿ, ಎಲ್ಲ ಹಿಮಾಲಯನ್ ತೊಗೊಂಬಂದಾರ.
ಏನು ಸಿಗ್ನಲ್ ಏನಾರು ಕೊಡತ್ತಾರ ಮತ್ತೆ ಅವ್ರು? ಲೊಕೇಶನ್ ನೋಡ್ರಿ ಮುಂದೆ ಹೆಂಗೆ ಕರ್ರಗದ. Full I think cold weather, ಗಾಳಿ ಫುಲ್ ಹೊಡಿತದ ಬಾಕ್ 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 ಅನ್ನಂಗೆ. ಸೊ ಒಳಗಾಲಿ ತಂಡಿ ತಂಡಿ ಲೈಟಾಗಿ ಸ್ಟಾರ್ಟ್ ಆಗೈತಿ ಇವಾಗ. ಓಕೆ, ಮಳೆ ಬರತ್ತದ ಅನ್ಸತ್ತೈತೆ ನನಗೆ, ಯಾಕಂದ್ರೆ ವೈಸರ್ ಮ್ಯಾಗೂ ಮಳೆ ನೀರು ಬೀಳತೈತಿ. ಆಮೇಲೆ ಲಾರಿ ಎಲ್ಲದಕ್ಕೂ ತಾಟ್ಪಾಲ್ ಕಟ್ಟಕತ್ತಾರ. ಸೊ I think ಮಳೆ ಬರ್ತಿರ್ಬೋದೇನೋ. ನಾ Kargil war memories Drass location ಒಂದು ಡ್ರಾಸ್ ಅಂತೇಳಿ. ನಿಮಗೆ ಇಲ್ಲಿಂದ ಡ್ರಾಸ್ ಸಿಕ್ಸ್ ಕಿಲೋಮೀಟ್ರ್ ಐತೆ. ಲೇಯಿಂದ ವಾಪಸ್ ಹೋಗ್ಬೇಕಾದ್ರೆ ಡ್ರಾಸ್ ಸಿಕ್ಸ್ ಕಿಲೋಮೀಟ್ರ್, ಅಥವಾ ನೀವು ಶ್ರೀನಗರಿಂದ ಬರ್ಬೇಕಾದ್ರೆ ಗ್ರಾಸ್ ದಾಟಿ ಡ್ರಾಸ್ ದಾಟಿದ ಮೇಲೆ six kilometre. Okay, entry. So full security sir, please. Yes, where? Yeah.